We are players, ನಾವು ಆಟಗಾರರು. We are players, ನಾವು ಆಟಗಾರರು. We are playing, ನಾವು ಆಟ ಆಡ್ತಾ ಇದ್ದೀವಿ. ನಾವು ಆಟ ಆಡ್ತಾ ಇದ್ದೀವಿ. We are happy, ನಾವು ಖುಷಿಯಾಗಿದ್ದೀವಿ. Next, they are children, ಅವರು ಮಕ್ಕಳು. They are, ಇಲ್ಲಿ ನೋಡಿ, ಅವರು ಗೊತ್ತಲ್ಲ, they they they. ಇಲ್ಲಿ ನಾನು ಈಗ ಆಲ್ರೆಡಿ ನಾನು ನಿಮ್ಗೆ ಏನು ಹೇಳ್ಕೊಟ್ಟಿದ್ದೀನಿ? I, you, we, they, he, she, it, this, that, these, those. ಇದರಿಂದ ಸೆಂಟೆನ್ಸು ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಓಕೆ, ಸೊ ಸೆಂಟೆನ್ಸ್ ಯಾಕೆ ಹಂಗೆ ಹಿಂಗೆ ಅಂತ ತಲೆ ಕೆಡಿಸ್ಕೋಬೇಡಿ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಆಮೇಲೆ ಗೊತ್ತು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಎಲ್ರಿಗೂ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ. ಪುಸ್ತಕ ಓದ್ತೀನಿ. ಓಕೆ, ಫೈನಲಿ ಕೊನೆಗೆ I go to bed around 10 PM. ನಾನು 10 ಗಂಟೆಗೆ ನಿದ್ದೆಗೆ ಹೋಗ್ತೀನಿ, ಅಂದರೆ ನಿದ್ದೆ ಮಾಡಕ್ಕೆ ಹೋಗ್ತೀನಿ ಅಥವಾ ಮಲಗ್ತೀನಿ ಅಂತ. ತೀನಿ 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 ಎಲ್ಲ ಸೆಂಟೆನ್ಸಲ್ಲೂ ತೀನಿ. ನಾವು ಸಾಮಾನ್ಯವಾಗಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಮಾಡೋ ಜನರಲ್ ಆಗಿ ಸ್ಟೇಟ್ಮೆಂಟ್ಸ್, ಜನರಲ್ ಸೆಂಟೆನ್ಸಸ್. ಸೊ ನಿಮ್ಮದು ಬೇರೆ ದಿನಚರಿ ಇರ್ಬೋದು, ಮನೇಲಿ ಏನೋ ಹೌಸ್ ವೈಫ್ಸ್ ಆಗಿರ್ಬೋದು ಅಥವಾ ನೀವು ಬೇರೆ ವರ್ಕಲ್ಲಿ ಇರ್ಬೋದು, ಬೇರೆ ಥರ ಇರ್ಬೋದು, ರೈಟ್? ಸೊ ಜನರಲ್ ಆಗಿ ನಾನು ಹೇಳ್ತೀನಿ. ಈಗ ಇಲ್ಲಿ ನೋಡಿ, I woke up, ಇಲ್ಲಿ ವೇಕ್ ಇರೋದು ಇಲ್ಲಿ ವೋಕ್ ಆಗಿದೆ. ಓಕೆ, ಆಮೇಲೆ I brush, ಇಲ್ಲಿ ಇಡಿ ಸೇರ್ಕೊಂಡಿದೆ, ಇಲ್ಲೇನಿದೆ? ಬ್ರಷ್ ಮಾತ್ರ ಇದೆ. ಆ್ಯಂಡ್ ಟುಕ್, ಇಲ್ಲೇನಿದೆ? ಟೇಕ್ ಇದೆ. ಐ ಇಲ್ಲಿ ಹ್ಯಾಡ್ ಇದೆ, ಇಲ್ಲೇನಿದೆ? ಹ್ಯಾವ್ ಇದೆ. ಇಲ್ಲಿ I went ಇದೆ, ಇಲ್ಲೇನಿದೆ? ಗೋ ಇದೆ. ಇಲ್ಲಿ ಹ್ಯಾಡ್ ಇದೆ, ಇಲ್ಲೇನಿದೆ? ಅಗೇನ್ ಇಲ್ಲಿ ಹ್ಯಾವ್ ಇದೆ ನೋಡಿ.
ಅಟೆಂಡೆಡ್, ಇಲ್ಲಿ ಅಟೆಂಡ್ ಇದೆ, ಇಲ್ಲಿ ವೆಂಟ್ ಇದೆ, ಇಲ್ಲಿ ಗೋ ಇದೆ, ಡಿಡ್ ಇದೆ, ಇಲ್ಲೇನಿದೆ? ಡೂ ಇದೆ, ರಿಲ್ಯಾಕ್ಸ್ಡ್, ರಿಲ್ಯಾಕ್ಸ್ ಇದೆ, ವಾಚ್ಡ್, ವಾಚ್ಡ್ ಇದೆ, ಇಲ್ಲಿ ವೆಂಟ್ ಇದೆ, ಇಲ್ಲಿ ಗೋ ಇದೆ. ಓಕೆ, ಈಗ ನಾವು ಇದೇ ತಲೆನೋವು, ಇದನ್ನೇ ನಾವು ಕಲಿಬೇಕಾಗಿರೋದು. ಇದು ಸರಿಯಾಗಿ ಗೊತ್ತಾಗ್ಬಿಟ್ರೆ ನಿಮಗೆ ಮಿಕ್ಕಿದೆಲ್ಲ ಒಂದೇ ಥರ ಇರುತ್ತೆ. ಈಗ ಅವ್ರು ಹೇಳಿದ್ರು, ಹೇಮಲತಾ ಅವ್ರು ಹೇಳಿದ್ರು, ನಾನು ಬೆಳಗ್ಗೆ ಎದ್ದು ಅದು ಮಾಡ್ತೀನಿ, ಇದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ. ಅದೇನದು ಸಾಮಾನ್ಯವಾಗಿ ಅವರು ಡೈಲಿ ರೆಗ್ಯುಲರ್ ಆಗಿ ಮಾಡುವಂಥದ್ದು. ನಾನು ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ ಅಂತೆಲ್ಲ ಅವ್ರು ಹೇಳಿದ್ರು. ಇವತ್ತೇನು ಮಾಡಿದ್ರಿ ಅಂತ ಕೇಳಿದಾಗ ಇವತ್ತು ಹೇಳಿದ್ದನ್ನು ಅವರು ಬೇರೆ ಥರ ಹೇಳಬೇಕಾಗಿ ಬಂತು. ನಾನು ಮಾಡಿದೆ, ಅದನ್ನು ಮಾಡ್ತೀನಿ ಅಂತಲೇ ಹೇಳೋಕ್ಕಾಗುತ್ತೆ, ಇಲ್ಲ ಮಾಡಿದೆ. ಹಾಗೆ ಇಂಗ್ಲೀಷಲ್ಲಿ ಆಗಿ ಹೋಗಿರೋದಕ್ಕೆ ನಾವು ಅಲ್ಲಿ ವರ್ಬ್ದು ರೂಪ ಚೇಂಜ್ ಆಗುತ್ತೆ. ಇಲ್ಲಿ ಮಾಡ್ತೀನಿ ಅನ್ನೋದು ಮಾಡಿದೆ ಅಂತ ಆಯ್ತಲ್ವಾ? ಅದೇ ಥರ ಇಂಗ್ಲೀಷಲ್ಲಿ ಏನಾಗುತ್ತೆ, ವೇಕ್ ಅಪ್ ಇರೋದು ವೋಕ್ ಅಪ್ ಆಗುತ್ತೆ. ಸೊ which means wake ಅಂತ ಇರೋದು ಏನಾಗುತ್ತೆ? ವೋಕ್. ಆಮೇಲೆ ಬ್ರಷ್ ಅಂತಿದೆ ಅಲ್ಲ, ಇಲ್ಲಿ ಬ್ರಷ್ ಅಂತಿದೆ, ಇಲ್ಲಿ ಇಡಿ ಇಲ್ಲ. ಬ್ರಷ್ ಅಂತಿರೋದು ಬ್ರಷ್ಡ್ ಅಂತಾಗುತ್ತೆ. ನಾನು ಬ್ರಷ್ ಮಾಡಿದೆ, ಮಾಡಿದೆ. ಟೇಕ್, ಇಲ್ಲಿ ತಗೊಂಡೆ, ಸ್ನಾನ ಮಾಡಿದೆ ಅಂತ ಹೇಳ್ತೀವಿ. ಟೇಕ್ ಇರೋದು ಏನಾಗುತ್ತೆ? ಟುಕ್ ಆಗುತ್ತೆ. ಓಕೆ, ಟೇಕ್ ಇರೋದು ಟುಕ್ ಆಗುತ್ತೆ. ಸೊ ಬೇಸಿಕ್ಲಿ ನಾವೇನು ಮಾಡಬೇಕು, ಮತ್ತೆ ವಾಪಸ್ ಅದೇ ಟಾಪಿಕ್ಕಿಗೆ ಬರಬೇಕು. ಓಕೆ, ಮತ್ತೆ ಅದೇ ವಾಪಸ್ ಟಾಪಿಕ್ಕಿಗೆ ಬರಬೇಕು. ಏನು ಬೇಸಿಕ್ಕಾಗಿ ನಾವು ಮಾಡಬೇಕಾಗಿರೋದೇನು? ಏನು ಮಾಡಬೇಕಾಗಿಲ್ಲ. ನಾವೇನು ಮಾಡಬೇಕು? ಸರಿಯಾದ ರೀತಿಯಲ್ಲಿ ವರ್ಬ್ ಫಾರ್ಮ್ಸ್ ಅನ್ನು ತಿಳ್ಕೋಬೇಕು. ಟೈಪ್ಸ್, ವರ್ಬ್ಸ್ ಟೈಪ್ಸ್ ಅಂತ ಹೇಳಿದ್ನಲ್ಲ, ಟೈಪ್ಸ್ ಅಂದ್ರೆ ಏನು? ಕ್ರಿಯಾಪದದಲ್ಲಿ ಎರಡು ಥರ ಇದೆ. ಒಂದು ರೆಗ್ಯುಲರ್ ವರ್ಬ್ಸ್, ಇನ್ನೊಂದು irregular verbs. Okay, so regular verbs, irregular verbs. Regular verbs ಅಂದ್ರೆ ಏನು? ಅದರಲ್ಲಿ ನಾವು ಈಗ ಮಾಡ್ತೀನಿ ಅನ್ನೋದನ್ನ ಮಾಡಿದೆ ಅಂತ ಹೇಳ್ತೀವಿ. ಯಾಕೆ ಮಾಡಿದೆ ಅಂತ ಹೇಳ್ತೀವಿ? ಆಗೋಗಿರುತ್ತೆ. ಹಾಗೆ ಇಲ್ಲಿ ವಾಕ್ ಅಂತ ಇರೋದು ವಾಕ್ಟ್ ಅಂತ ಆಗುತ್ತೆ. Do you walk ಅಂತ ಕೇಳ್ತೀವಿ ನಾವು. Do you walk in the morning? ನೀವು ಬೆಳಗ್ಗೆ ಬೆಳಗ್ಗೆ ಹೊತ್ತು ವಾಕ್ ಮಾಡ್ತೀರಾ? ಹೌದು, ಎಸ್ I walk. ಹೌದು, ನಾನು ವಾಕ್ ಮಾಡ್ತೀನಿ. ಮಾಡ್ತೀರಾ? ಮಾಡ್ತೀನಿ. Do you walk? Yes, I walk. Did you walk today? Did you walk this morning? ನೀವು ಇವತ್ತು ಬೆಳಗ್ಗೆ ವಾಕ್ ಮಾಡಿದ್ರಾ? Did you walk ಅಂತ ಕೇಳಿದಾಗ ಎಸ್ I walk ಅಂತಲೇ ಹೇಳೋಕ್ಕಾಗಲ್ಲ. ನಾವಲ್ಲಿ ಸ್ವಲ್ಪ ಚೇಂಜ್ ಮಾಡಬೇಕು. ಹೌದು, ನಾನು ವಾಕ್ ಮಾಡಿದೆ ಅಂತ ಹೇಳಬೇಕಲ್ವಾ? ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಇಲ್ಲಿ ಇಡಿ ಹಾಕ್ತೀವಿ. ವಾಕಿಗೆ ವಾಕ್, ಅದಕ್ಕೆ ನಾವು ಏನು ಮಾಡ್ತೀವಿ, ಇಡಿ ಹಾಕ್ತೀವಿ. ವಾಕ್ ಪ್ಲಸ್ ಇಡಿ ಹಾಕಿದಾಗ ಏನಾಗುತ್ತೆ? ವಾಕ್ಟ್. ವಾಕ್ಟ್ ಅಂದರೆ ಹೌದು, ನಾನು ವಾಕ್ ಮಾಡಿದೆ. Yes, I walked. So walk ಮಾಡು, ವಾಕ್ ಮಾಡು, ಡೂ ಬರೋದಿಲ್ಲ ಅಲ್ಲಿ. ವಾಕ್ ಮಾಡುವುದಕ್ಕೆ ವಾಕ್ಟ್ ಅಂತ ಹೇಳಬೇಕು. ವಾಕ್ ಮಾಡದೆ ಅನ್ನೋದಕ್ಕೆ ವಾಕ್ಟ್ ಅಂತ ಹೇಳಬೇಕು. ಓಕೆ, ಹಾಗೆ ಥರ ನೀವು ಅವನ ಹತ್ರ ಮಾತಾಡಿದ್ರಾ? Did you talk to him? ನೀನು ಅವನ ಹತ್ರ ಮಾತಾಡಿದ್ಯಾ? Yes, I talked. ಹೌದು, ನಾನು ಅವನ ಹತ್ರ ಮಾತಾಡಿದೆ. ಅದೇ ಇದೆಯಲ್ಲ, ಅದೇ ಇಲ್ಲಿ ಇಡಿ. ನೀನು ಆಟ ಆಡಿದ್ಯಾ? Did you play? ಹೌದು, ನಾನು ಆಡಿದೆ. Yes, I played. Yes, I play ಅಲ್ಲ, do you play? ನೀನು ಆಟ ಆಡ್ತೀಯಾ? ಹೌದು, ನಾನು ಆಟ ಆಡ್ತೀನಿ. ನೀನು ಆಟ ಆಡಿದ್ಯಾ? ಹೌದು, ನಾನು ಆಟ ಆಡಿದ್ದೆ. ಅದೇನೆ ಇಡಿ.
ಜಂಪ್, ನೀನು ಜಂಪ್ ಮಾಡಿದ್ಯಾ? ಹೌದು, ನಾನು ಜಂಪ್ ಮಾಡಿದೆ. They, ಇಡಿ. ನೀನು ನಗಾಡ್ದ್ಯಾ, ನಕ್ಯಾ? ಹೌದು, ನಾನು ನಕ್ಕೆ, ಇಡಿ. ನೀನು ಅತ್ಯಾ? Yes, I cried, ED, ED. ನೀನು ಕೆಲಸ ಮಾಡಿದ್ಯಾ? ನಾನು ಕೆಲಸ ಮಾಡಿದೆ. ನೀನು ಟಿವಿ ನೋಡಿದ್ಯಾ? ಹೌದು, ನಾನು ಟಿವಿ ನೋಡಿದೆ. ವಾಚ್, ಕುಕ್, ಅಡಿಗೆ ಮಾಡಿದ್ಯಾ? ಕಾಲ್ ಮಾಡಿದ್ಯಾ? ಬ್ರಷ್ ಮಾಡಿದ್ಯಾ? ಎಲ್ಲದಕ್ಕೂ ನಾವು they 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 ಅಂತ ಬರುತ್ತಲ್ವಾ? ಮಾಡಿದೆ, ಹೋದೆ, ಬಂದೆ, ಅದಕ್ಕೆಲ್ಲದಕ್ಕೂ ನಾವು ಇಡಿ ಹಾಕಬೇಕು. ಸೊ ಇಡಿ ಎಲ್ಲೆಲ್ಲಿ ಹಾಕ್ತೀವಿ, ಯಾವ್ಯಾವ ಪದಗಳಿಗೆ ನಾವು ಇಡಿ ಹಾಕ್ತೀವಿ, ಯಾವ್ಯಾವ, ಇವೆಲ್ಲ ಕ್ರಿಯಾಪದಗಳು. Okay, talk, walk, play, jump ಇವೆಲ್ಲ ಕ್ರಿಯಾಪದಗಳು, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ರೈಟ್? ಯಾವ್ಯಾವುದಕ್ಕೆ ನಾವು ಇಡಿ ಹಾಕ್ತೀವಿ ಅದನ್ನು ನಾವು ರೆಗ್ಯುಲರ್ ವರ್ಬ್ಸ್ ಅಂತ ಹೇಳ್ತೀವಿ. <clears throat> ಯಾವ್ಯಾವುದಕ್ಕೆ ನಾವು ಇಡಿ ಹಾಕಲ್ಲ, ಇಲ್ಲಿ ಯಾವುದಕ್ಕೂ ಇಡಿ ಇಲ್ಲ ನೋಡಿ, ಅಲ್ಲಿ ಯಾವುದಕ್ಕೂ ಇಡಿ ಇಲ್ಲ. ಯಾಕೆಂದ್ರೆ did you begin, ನೀನು ಶುರು ಮಾಡಿದ್ಯಾ? Yes, I began. Did you bring, ನೀನು ತಗೊಬಂದ್ಯಾ? Yes, I brought. ಅಲ್ಲಿ ಬ್ರಿಂಗ್ಡ್ ಅಂತಿಲ್ಲ. ಈಗ ಬ್ರಿಂಗಿಗೆ ಇಡಿ ಸೇರಿಸ್ಕೊಂಡು ಬ್ರಿಂಗ್ಡ್ ಅಂತ ಹಾಕಿಲ್ಲ, ಇಲ್ಲಿ ಇಡಿ ಇಲ್ಲ ಇದರಲ್ಲಿ. ಇಲ್ಲಿ ಬಿಗಿನ್ ಇದೆ, ಬಿಗಿನ್, ಬಿಗಿನ್ಗೆ ನೀವು ಇಡಿ ಹಾಕೊಂಡಿಲ್ಲ, ಅದಕ್ಕೆ ಅದರದ್ದೇ ಆದ ರೂಪ ಇದೆ. ಈಗ ನಾನು ಹೇಳಿದ್ನಲ್ಲ, ಕೊಡು, ಓಡು, ಓಡದೆ, ಕೊಡು, ಕೊಟ್ಟೆ, ಅದ್ಯಾಕಿದಂಗೆ ಕೊಡದೆ ಅಂತಾನೆ ಆಗ್ಬೋದಲ್ವಾ? ಮಾಡು, ಓಡು, ಮಾಡದೆ, ಸಾರಿ, ಮಾಡು, ಓಡು, ಮಾಡದೆ, ಓಡದೆ, ಕೊಡು, ಕೊಟ್ಟೆ, right? So that is the difference. ಕೊಟ್ಟೆ ಯಾಕೆ ಬಂತು? ನಾನು ಕೊಡದೆ ಅಂತಾನೆ ಹೇಳ್ಬೋದಲ್ವಾ? ಅದೇ ಥರ ಇಡಿ ಸೇರಿಸ್ಬೋದಲ್ಲ, ದೇ ಸೇರಿಸ್ಬೋದಲ್ವಾ? ಹಾಗೆ ಇಂಗ್ಲೀಷಲ್ಲೂ ಸಹ ಇದೇ ಥರ ನಮಗೆ ಪದಗಳು ಚೇಂಜ್ ಆಗುತ್ತೆ. ಅಂದರೆ ಬ್ರಿಂಗ್ ಇರೋದು ಬ್ರಾಟ್ ಆಗುತ್ತೆ, ಬೈ ಇರೋದು ಬಾಟ್ ಆಗುತ್ತೆ, ಚೂಸ್ ಅಂತಿದ್ರೆ ಚೋಸ್ ಆಗುತ್ತೆ, ಕಮ್ ಇರೋದು ಕೇಮ್ ಆಗುತ್ತೆ, ಡೂ ಇರೋದು ಡಿಡ್ ಆಗುತ್ತೆ, ಡ್ರಿಂಕ್ ಇರೋದು ಡ್ರಾಂಕ್ ಆಗುತ್ತೆ, ಡ್ರೈವ್ ಇರೋದು drove, eat, ate, have, had, go, went. ಯಾಕಾಗುತ್ತೆ ಅಂತ ಕೇಳಿದ್ರೆ ನೀವು ನನಗೆ ಉತ್ತರ ಹೇಳಿ. ಕೊಡು ಅಲ್ಲ, ಸಾರಿ, ಓಡು, ಓಡದೆ, ಮಾಡು, ಮಾಡದೆ, ಕೊಡು, ಕೊಟ್ಟೆ. ಯಾಕೆ? ನಿಮಗೆ ಎಕ್ಸ್ಪ್ಲನೇಷನ್ ಇದೆಯಾ ಇದಕ್ಕೆ? ಯಾರಾದರೂ ಎಕ್ಸ್ಪ್ಲೈನ್ ಮಾಡ್ತೀರಾ? ಕೊಡು ಕೊಟ್ಟೆ ಯಾಕೆ ಆಯಿತು? ಕೊಡು ಕೊಡದೆ ಆಗ್ಬೋದಲ್ವಾ? ಕೊಡು ಬಂದು ಕೊಟ್ಟೆ ಆಗುತ್ತೆ, ಕೊಡು ಬಂದು ಕೊಟ್ಟಳು ಆಗುತ್ತೆ, ಕೊಡು ಬಂದು ಕೊಟ್ಟ ಆಗುತ್ತೆ, ಕೊಡು ಬಂದು ಕೊಟ್ಟನು ಅಲ್ಲ, ಕೊಟ್ಟರು ಆಗುತ್ತೆ, ಕೊಟ್ಟರು ಆಗುತ್ತೆ. ಬಟ್ ಇಂಗ್ಲೀಷಲ್ಲಿ ಅಷ್ಟೆಲ್ಲ ಕನ್ಫ್ಯೂಷನ್ ಇರೋದೇ ಇಲ್ಲ. ಕೊಡು ಅನ್ನೋದು ಗಿವ್, ಕೊಟ್ಟೆ ಅಂದರೆ ಗೇವ್, ಕೊಟ್ಟಳು ಗೇವ್, ಕೊಟ್ಟನು ಗೇವ್, ಕೊಟ್ಟರು ಗೇವ್, ಕೊಟ್ಟಿತು ಗೇವ್, ಎಲ್ಲದಕ್ಕೂ ಒಂದೇನೆ. ಕನ್ನಡದಷ್ಟು ಕಾಂಪ್ಲಿಕೇಟೆಡ್ ಆಗಿಲ್ಲ ಇಂಗ್ಲೀಷ್. ಕನ್ನಡ ಗೊತ್ತಿರೋರು ಇಂಗ್ಲೀಷನ್ನು ಈಸಿಯಾಗಿ ಕಲ್ತ್ಬಿಡ್ಬೋದು, ಆದರೆ ಇಂಗ್ಲೀಷ್ ಮಾತ್ರ ಗೊತ್ತಿರೋರು ಕನ್ನಡ ಕಲೀಲಿಕ್ಕೆ ಹರಸಾಹಸ ಪಡಬೇಕು. It's not that easy, ಅಷ್ಟು ಸುಲಭ ಅಲ್ಲ ಕನ್ನಡನ ಕಲಿಯೋದು ಅಥವಾ ಇಂಡಿಯನ್ ಲ್ಯಾಂಗ್ವೇಜ್ ಬೇರೆ ಯಾವುದೇ ಲ್ಯಾಂಗ್ವೇಜ್ ಕಲಿಯೋದು. ಯಾಕೆ ಹೇಳಿ? ಇಲ್ಲಿ ಇಷ್ಟೊಂದಿದೆಯಲ್ಲ, ಕೊಟ್ಟೆ, ಕೊಟ್ಟಳು, ಕೊಟ್ಟನು, ಕೊಟ್ಟರು, ಕೊಟ್ಟಿತು, ಆಮೇಲೆ ಕೊಟ್ವಿ, ಎಲ್ಲ ಸಬ್ಜೆಕ್ಟಿಗೂ ಅದು ಚೇಂಜ್ ಆಗುತ್ತೆ ಕಾಂಜುಗೇಷನು. ಇಂಗ್ಲೀಷಲ್ಲಿ I gave, you gave, we gave, they gave, she gave, it gaves, ಎಲ್ಲ ಒಂದೇನೆ. ನಾವು ಈಗ ಮೇಯ್ನ್ ಆಗಿ ಅದನ್ನೇ ಫೋಕಸ್ ಮಾಡಬೇಕಾಗಿರೋದು. ಯಾವುದೇ ಸೆಂಟೆನ್ಸ್ ಬರಲಿ, ನಾನು ಇಂಗ್ಲೀಷ್ ಮಾತಾಡ್ತೀನಿ, I speak English. ನಾನು ಕ್ರಿಕೆಟ್ ಆಡ್ತೀನಿ, I play cricket. ನಾನು ಬೆಳಗ್ಗೆ ಕ್ರಿಕೆಟ್ ಆಡಿದೆ. ನಾನು ಬೆಳಗ್ಗೆ ಇಂಗ್ಲೀಷಲ್ಲಿ ಅವನ ಹತ್ರ ಮಾತಾಡಿದೆ, I spoke to him in English. Spoke, speak ಇರೋದು ಸ್ಪೋಕ್ ಆಗುತ್ತೆ. ಓಕೆ, ಸೊ ಆ ಡಿಫರೆನ್ಸ್ ಗೊತ್ತಾಗಬೇಕು. ನೀವು ಹೇಳ್ತೀರಾ ಅದೆಲ್ಲ ಕಷ್ಟ ಅಲ್ವಾ ಸರ್? ಕಷ್ಟ ಕನ್ನಡದಲ್ಲಿ ನಾವು ಹೆಂಗೆ ಕಲ್ತ್ವಿ? ಆಟೋಮೆಟಿಕ್ ಆಗಿ ತಾನೇ ಬಂದಿದ್ದು. ಕೊಟ್ಟ, ಕೊಟ್ಟಳು, ಇದೆಲ್ಲ ಕಷ್ಟಪಟ್ಟು ಕಲ್ತ್ವಾ? ಇಲ್ಲ. ಹಾಗೆ ಇದರಲ್ಲಿ ಈ ವರ್ಬ್ಸನ್ನ ಮೇಯ್ನಾಗಿ ಕಲಿಬೇಕು ನಾವು. ಇರ್ರೆಗ್ಯುಲರ್ ವರ್ಬ್ಸ್, ರೆಗ್ಯುಲರ್ ವರ್ಬ್ಸ್ ಮತ್ತು ಇರ್ರೆಗ್ಯುಲರ್ ವರ್ಬ್ಸ್. ಯಾಕೆಂದರೆ ನಮಗೆ ಬೇಕಾಗಿರೋದೇ ಅವೇ. ನೀವೇನೇ ಸ್ಟಾರ್ಟ್ ಮಾಡಿ ಮಾತಾಡಲಿಕ್ಕೆ, ನೀನು ಬಂದ್ಯಾ, did you come, come ಅನ್ನೋದು ಗೊತ್ತಿರ್ಬೇಕು ನಮಗೆ. ನೀನು ಹೋದ್ಯಾ, did you go, ಗೋ ಅನ್ನೋದು ಗೊತ್ತಿರಬೇಕು. ನೀನು ಕೇಳಿದ್ಯಾ, did you ask, ask ಅನ್ನೋದು ಗೊತ್ತಿರಬೇಕು. ನೀನು ಹೇಳಿದ್ಯಾ, did you tell. Okay, so ಫಸ್ಟಿಗೆ ನಾವು ಫೋಕಸ್ ಮಾಡಬೇಕಾಗಿರೋದು ಏನು? ವರ್ಬ್ಸ್. ವರ್ಬ್ಸ್ ಗೊತ್ತಿದ್ರೆ ನಿಮಗೆ ಸೆಂಟೆನ್ಸ್ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಆಟೋಮೆಟಿಕ್ಕಾಗಿ ಅಲ್ಲ, I mean ಚೆನ್ನಾಗಿ ಗೊತ್ತಿದ್ರೆ ಈಸಿಯಾಗಿ ಸೆಂಟೆನ್ಸ್ ಮಾಡ್ಬೋದು ಅಂತ ಹೇಳಿದೆ ನಾನು. ಅದಾಗ್ತಿದೆಯಲ್ಲ, ತುಂಬ ಕಷ್ಟ ಅಂತ ಅನ್ಸ್ತಾ ಇದೆ ಯಾರಿಗಾದ್ರೂ? ಏನಪ್ಪ ಇವರು ಸೆಂಟೆನ್ಸ್ ಹೇಳ್ಕೊಡ್ತಾ ಇಲ್ಲ, ಏನೇನೋ ಹೇಳ್ಕೊಡ್ತಿದ್ದಾರೆ, ವರ್ಬ್ ಅಂತೆ ಅದಂತೆ ಇದಂತೆ. Do you feel like that? ಯಾಕೆಂದರೆ I am trying to teach you how to fish, I am not giving you any fish. ತಗೊಳ್ಳಿ, ಈಗ ನೀವು ಹಣ್ಣು ತಗೊಳ್ಳಿ ಅಂತ ಕೊಡ್ತಾ ಇಲ್ಲ, ಹಣ್ಣನ್ನು ಯಾವ ಥರ ಬೆಳಿಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ ನಾನು ನಿಮಗೆ. ಓಕೆ, ಅರ್ಥ ಆಯ್ತಲ್ವಾ? ಸೊ ಸ್ಟ್ರಕ್ಚರ್ ನಮಗೆ ಗೊತ್ತಾದರೆ ಇಂಗ್ಲೀಷಲ್ಲಿ ಈಸಿಯಾಗಿ ಇಂಗ್ಲೀಷನ್ನು ಕಲಿಬೋದು. That is the only way. Grammar ಅದಕ್ಕೆ ತುಂಬ ಭಾಳ ಮುಖ್ಯ ಅಂತ ಹೇಳೋದು. ಸುಮ್ಮನೆ ನಾನು ನಿಮಗೆ ಸೆಂಟೆನ್ಸ್ ಎಲ್ಲ ಕೂತ್ಕೊಳ್ಳಿ, ಸೊ ಒಂದಷ್ಟು ಸೆಂಟೆನ್ಸ್ ಹೇಳಿ, ಇದಕ್ಕೆ ಹಿಂಗೆ ಕನ್ನಡದಲ್ಲಿ ಹಿಂಗೆ ಹೇಳಿದ್ರೆ ಇಂಗ್ಲೀಷಲ್ಲಿ ಹಿಂಗೆ ಹೇಳಬೇಕು, ಕನ್ನಡದಲ್ಲಿ ಹಿಂಗೆ ಹೇಳಿದ್ರೆ ಇಂಗ್ಲೀಷಲ್ಲಿ ಹಿಂಗೆ ಹೇಳಬೇಕು, ಕನ್ನಡದಲ್ಲಿ ಹಿಂಗೆ ಹೇಳಿದ್ರೆ ಇಂಗ್ಲೀಷಲ್ಲಿ ಹಿಂಗೆ ಹೇಳಬೇಕು. ಕೇಳ್ತೀರಾ ಸರ್ ಇದನ್ನು ಹೇಳಲಿಕ್ಕೆ ಹೆಂಗೆ ಹೇಳಬೇಕು? ನಾನು ಹೇಳ್ತೀನಿ, ಓಕೆ. ಅದು ಯಾಕೆ ಅಂತ ನಿಮ್ಮ ಪ್ರಶ್ನೆ ಬಂದೇ ಬರುತ್ತೆ ತಾನೆ. ಈಗ ಇದರಲ್ಲೇ ನೋಡಿ, ನೀವೇ ಕೇಳ್ಬೋದು. ಇಲ್ಲಿ ನಾನು ಡೈರೆಕ್ಟಾಗಿ ನಿಮ್ಗೆ ಏನು ಕೊಟ್ಟಿಲ್ಲ, ಹಾಗೆ ನಾನು ಡೈರೆಕ್ಟಾಗಿ ಸೆಂಟೆನ್ಸ್ ದಿನಚರಿ ಬರೀರಿ, ನಿಮ್ಮ ದಿನಚರಿ ಇದು ಈ ಥರ ಹೇಳಬೇಕು. I wake up. Sir ಇಲ್ಲಿ ವೇಕಪ್ ಇದೆ, ಅಲ್ಲಿ ವೋಕಪ್ ಯಾಕಿದೆ? ಸರ್ ಇಲ್ಲಿ ಬ್ರಷ್ ಅಂತಿದೆ, ಅಲ್ಲಿ ಬ್ರಷ್ ಯಾಕಿದೆ ಅಂತ ಕೇಳಿದಾಗ ಮತ್ತೆ ನಾನು ಗ್ರಾಮರಿಗೆ ಬರಲೇಬೇಕು ತಾನೆ. ಆವಾಗ ನಾನು ಹೇಳ್ತೀನಿ, ಇಲ್ಲಪ್ಪ, ಆಗೋಗಿರೋದನ್ನ ನಾವು ಇಡಿ ಹಾಕ್ಬಿಟ್ಟು ಅದ್ಯಾಕೆ ಇಡಿ ಹಾಕಬೇಕು, ಅದ್ಯಾಕೆ ಅಂತ ಹೇಳಿದ್ರೆ ಅದು ಹಾಗೆ ಅದು ಹಿಂಗೆ ಅಂತ ಹೇಳಿ ಮುಗ್ಸೋಕ್ಕಾಗುತ್ತಾ? ಇಲ್ಲ. ನಿಮ್ಮ ಮನಸ್ಸಲ್ಲಿ ಅದು ಪ್ರಶ್ನೆ ಇರುತ್ತೆ, ಕೊರಿತಾ ಇರುತ್ತೆ, ಅದು ಯಾಕೆ ಹಂಗೆ, ಅದ್ಯಾಕೆ ಇಡಿ ಹಾಕಬೇಕು? ಆವಾಗ ನಾನು ಮತ್ತೇನು ಮಾಡಬೇಕಾಗುತ್ತೆ? Then I should come back to this thing. ಆವಾಗ ನಾನು ನಿಮಗೆ ಇದನ್ನ ಎಕ್ಸ್ಪ್ಲೈನ್ ಮಾಡಬೇಕು ಅಲ್ವಾ? ಸೊ ಅದಕ್ಕೆ ಅದ್ರ ಬದಲು ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡಿಬಿಟ್ರೆ ಮತ್ತೆ ನಿಮಗೆ ಮುಂದೆ ಈಸಿ ಆಗುತ್ತಲ್ವಾ, ಪ್ರಶ್ನೆಗಳು ಬರೋದೇ ಇಲ್ಲ ನಿಮಗೆ. ಯಾಕೆ ಹೇಳಿ? ಆಲ್ರೆಡಿ ನಿಮ್ಗೆ ಹೇಳಾಗಿದೆ, ಇಂಥ ವಿಷಯಗಳು ಇದು ಬರುತ್ತೆ ಅಂತ ಮುಂಚೆನೇ ನಾನು ಹೇಳಿದ್ದೀನಿ. That's how it works. Got it? Okay, ಏನಾದರೂ ಡೌಟ್ ಇದೆಯಾ? ಏನಾದರೂ ಡೌಟ್ ಇದೆಯಾ ಅಂತ ಕೇಳೋದು ಸೂಕ್ತನಾ ಈಗ? ಯಾಕಂದ್ರೆ ಏನು ಹೇಳೇ ಇಲ್ಲ ನೀವು, ಇನ್ನೆಂತ ಡೌಟ್ ಇರುತ್ತೆ ಅಂತ ಹೇಳಿ ಅಲ್ವಾ? ಪಾಠನೇ ಸ್ಟಾರ್ಟ್ ಮಾಡಿಲ್ಲ, ಏನು ಡೌಟ್ ಇರುತ್ತೆ ಸರ್ ಅಂತ ಏನಾದರೂ ಇದೆಯಾ? ಏನೇ ಡೌಟ್ ಇದ್ರೂ ಕೇಳ್ಬೋದು. Any doubts regarding anything, I mean regarding English and my classes?
Sir, ಇವತ್ತಿಂದನ್ನ Telegram ಅಲ್ಲಿ ಕೊಡ್ತೀರಾ sir?
Yes, of course. ನೋಡಿ, ಟೆಲಿಗ್ರಾಮಲ್ಲಿ ದಯವಿಟ್ಟು ಯಾರು ಟೆಲಿಗ್ರಾಮ್ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ, ಲಿಂಕ್ ಕಳಿಸ್ಕೊಟ್ಟಿದ್ದೀನಿ. ಯಾರ ಹತ್ರ ಟೆಲಿಗ್ರಾಮ್, ಫಸ್ಟ್ ಟೆಲಿಗ್ರಾಮ್ ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು ಡೈರೆಕ್ಟಾಗಿ ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿಂದ ಟೆಲಿಗ್ರಾಮ್ ಡೌನ್ಲೋಡ್ ಆಗಲ್ಲ. ನೀವು ಫಸ್ಟು ಗೂಗಲ್ ಪ್ಲೇ ಸ್ಟೋರಲ್ಲಿ ಟೆಲಿಗ್ರಾಮ್ ಡೌನ್ಲೋಡ್ ಮಾಡಿಕೊಂಡು ಆನಂತರ ನೀವು ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಜಾಯ್ನ್ ಆಗ್ತೀರಾ.
ಓಕೆ, ಆಮೇಲೆ PDF ಈಗ ನಾನು ಏನೇನು ಮಾಡಿದ್ದೀನಿ ಎಲ್ಲ PDF ನಿಮಗೆ ಬರುತ್ತೆ. ಟೆಲಿಗ್ರಾಮಲ್ಲಿ ವೀಡಿಯೋನು ಅಪ್ಲೋಡ್ ಆಗುತ್ತೆ. ಒಂದು ವೇಳೆ ನಾನು ಮರೆಯಲ್ಲ, ಫಸ್ಟ್ ಕ್ಲಾಸ್ ಅದೇನೋ ಸ್ವಲ್ಪ ಎಮರ್ಜೆನ್ಸಿ ಇತ್ತು ಮರ್ತೆ. ಒಂದು ವೇಳೆ ನಾನು PDF ಹಾಕದೇ ಇದ್ದರೆ ದಯವಿಟ್ಟು ನನಗೆ ಒಂದು message hockey, please send the PDF, please share the PDF ಅಂತ, ಅಥವಾ ಪ್ಲೀಸ್ ಶೇರ್ the video ಅಂತ ಇದು ಮಾಡಿ, I will send it. Okay, so ಇದರಲ್ಲಿ ನಾನು ಕನ್ನಡದಲ್ಲಿ ನಿಮಗೆ ಜಾಸ್ತಿ ಎಲ್ಲದನ್ನು ಕನ್ನಡದಲ್ಲಿ ಬರ್ದಿಲ್ಲ, because ಕನ್ನಡದಲ್ಲಿ ನಾನು ನಿಮ್ಗೆ ಕೊಡ್ತೀನಿ. ಕನ್ನಡದಲ್ಲಿ ಬರೆಯೋದು ಅಥವಾ ಕನ್ನಡದಲ್ಲಿ ಸೆಂಟೆನ್ಸ್ ಎಲ್ಲ ನಿಮಗೆ ಇರುತ್ತೆ. ಓಕೆ, don't worry. ಬರೀ ಇಂಗ್ಲೀಷಲ್ಲಿ ಹೇಳ್ತಿದ್ದಾರೆ ಏನಪ್ಪ ಕನ್ನಡದಲ್ಲಿ ಹೇಳ್ತಾ ಇಲ್ಲ, ಕನ್ನಡದಲ್ಲಿ ಅದ್ರ ಮೀನಿಂಗೇ ಕೊಡ್ತಾ ಇಲ್ಲ, ಇದೆಲ್ಲ ನಿಮಗೆ ಬರುತ್ತೆ, don't worry. So ನಿಮಗೆ ಸಪ್ರೇಟಾಗಿ PDF ಬರುತ್ತೆ. ಒಂದು 100 ಕ್ರಿಯಾಪದಗಳು, ಒಂದು 50 ಈ ವರ್ಬ್ಸ್ ಮತ್ತು I mean regular verbs ಮತ್ತು ಇರ್ರೆಗ್ಯುಲರ್ ವರ್ಬ್ಸ್. ಅದನ್ನು ಡೈಲಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಯಾಕೆಂದರೆ ಅಲ್ಲಿಂದಲೇ ಸೆಂಟೆನ್ಸ್ ಸ್ಟಾರ್ಟ್ ಆಗೋದು. ಅದಕ್ಕೆ ಗೊತ್ತಿದ್ರೆ ನಿಮಗೆ ಸೆಂಟೆನ್ಸ್ ಮಾಡೋಕ್ಕಾಗೋದು. ನಿಮಗೆ ವರ್ಬ್ಸ್ ಕ್ರಿಯಾಪದಗಳೇ ಗೊತ್ತಿಲ್ಲ ಅಂದರೆ ನಿಮಗೆ ಸೆಂಟೆನ್ಸ್ ಮಾಡೋಕ್ಕೆ ಆಗೋದಿಲ್ಲ. Okay, alright. So we are running out of time, right? Shall we close the session? Okay, so see you in the next class. Good night everyone. ನಿಮಗೆ ಏನಾದರೂ ಡೌಟ್ ಇದ್ದರೆ you can WhatsApp me. Okay.